ಮನ್ನೆಕೋಟೆ ಗ್ರಾಮ ಪಂಚಾಯಿತಿ ಇಬ್ಬರು ಪಿಡಿಒ ಸಮಸ್ಯೆ ಪರಿಹರಿಸಿ. ಚಳ್ಳಕೆರೆಯ ಮನ್ನೆಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಇಬ್ಬರು ಪಿಡಿಒ ಕರ್ತವ್ಯ ನಿರ್ವಹಿಸುತ್ತಿದ್ದು ಸಾರ್ವಜನಿಕರಲ್ಲಿ ಗೊಂದಲ ಮೂಡಿದೆ ಎಂದು ರಾಜ್ಯ ರೈತ ಮುಖಂಡ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಹೇಳಿದ್ದಾರೆ. ಮನ್ನೆಕೋಟೆ ಗ್ರಾಮ ಪಂಚಾಯಿತಿ ಮುಂದೆ ಇಂದು ಪ್ರತಿಭಟನೆ ನಡೆಸಿ ಮಾತನಾಡಿ, ರಜೆಗೆ ಹೋಗಿದ್ದ ಪಿಡಿಒ ಇದೀಗ ಬಂದಿದ್ದಾರೆ. ರಜೆಯ ಸಮಯದಲ್ಲಿ ಆಡಳಿತಕ್ಕೆ ಮತ್ತೊಬ್ಬರನ್ನ ನಿಯೋಜಿಸಿದ್ರು. ಆದರೆ ಈಗ ರಜೆ ಮೇಲಿದ್ದ ಪಿಡಿಒ ವಾಪಸ್ಸು ಬಂದಿದ್ದಾರೆ. ಒಂದೇ ಜಾಗದಲ್ಲಿ ಇಬ್ಬರು ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಎಂದರು.
ಎಂದು ಮಾತನಾಡುವ ಭ್ರಷ್ಟ ಇಲಾಖೆಗೆ, ರೈತರನ್ನ ವಾತಿ ಶಬ್ದದಿಂದ ಬಂದಿರುವ ಜೇಡಿ ಇಲಾಖೆಗೆ, ರೈತರ ಚಿತ್ರದುರ್ಗ ಜೇಡಿಗೆ ಬೇಕೇ ಬೇಕು, ಬೇಕೇ ಬೇಕು. ಅನ್ನ ಕೊಡುವ ರೈತರನ್ನ ವಾತಿ ಶಬ್ದದಿಂದ ಬೈದಿರುವ ಜೇಡಿ ಇಲಾಖೆಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ.
ಜಿಲ್ಲೆಯಲ್ಲಿ ಜಂಟಿ ಕೃಷಿ ನಿರ್ದೇಶಕರು
ಸರಿ ಅಲ್ಲ, ಮೊನ್ನೆ ದುರ್ಗ ನಿನ್ನೆ.
ಇಲಾಖೆ, ಕೃಷಿ ಇಲಾಖೆ ಎಲ್ಲ ಇಡೀ ಜಿಲ್ಲೆಯಲ್ಲಿ ಕಳಪೆ ಬೀಜ, ಕಳಪೆ ಔಷಧಿಗಳನ್ನ ಕೊಟ್ಟರು ಕೂಡ ನಾವೆಲ್ಲರೂ ಕೂಡ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಎಲ್ಲಾ ಸಂಘಟನೆಗಳು ಸೇರಿ ನಾವು ಹಿಂಗೆ ಈ ಜಿಲ್ಲೆಯ ರೈತರಿಗೆ ಅಲುಗಾಡಿಸಿದ್ದಂಗೆ ಅವರಿಗೆ ಫೋನ್ ಮಾಡಿ ಯಾವುದೇ ರೀತಿ ಇಲ್ಲಿ ಈ ಜಿಲ್ಲೆಯಲ್ಲಿ ಬರ ಬರಬಾರ್ದು ಬೀಜ ಗೊಬ್ಬರಕ್ಕೆ ಅಂತ ಹೇಳಿ ಸೂಚನೆ ಕೊಟ್ಟರು ಕೂಡ ಇವರು ಜಂಟಿ ಕೃಷಿ ನಿರ್ದೇಶಕರು ರೈತರನ್ನ ನಿರ್ಲಕ್ಷಿಸಿ ಇವತ್ತು ಇಡೀ ಜಿಲ್ಲಾದ್ಯಂತ ಕಳಪೆ ಬೀಜ ಗೊಬ್ಬರ ಮತ್ತೆ ಇದ್ದಾರೆ.
ಅವ್ರ ಮತ್ತೆ ಆ ಖರೀದಿ ಮಾಡ್ತಾರೆ ಅವರು.
ಆ ಕಡಲೆಕಾಯಿಯಲ್ಲಿ ಇದೆಲ್ಲ ಹೇಳಿದ್ರು ಕೂಡ ಯಾವುದೇ ಕ್ರಮ ವಹಿಸ್ತಾ ಇಲ್ಲ ಜಂಟಿ ಕೃಷಿ ನಿರ್ದೇಶಕರು. ಇವರು ಎಲ್ಲಾನು ಕೂಡ ಅಂಗಡಿಗಳಲ್ಲಿ ಶಾಮೀಲಾಗಿದ್ದಾರೆ, ಈ ಕೂಡ ಶಾಮೀಲಾಗಿದ್ದಾರೆ. ಇವರು ಬಂದ ಮೇಲೆ ಇಡೀ ಜಿಲ್ಲೆಯಲ್ಲಿ ಒಂದು ದೂರನ್ನು ದಾಖಲೆ ಮಾಡಿಲ್ಲ, ಒಂದು ಅಂಗಡಿ ಮೇಲೆ ಕ್ರಮ ತಗೊಂಡಿಲ್ಲ. ಇವರು ರೈತರಿಗೆ ದ್ರೋಹ, ರೈತರಿಗೆ ಅನ್ಯಾಯ ಮಾಡ್ತಾರೆ.